ಸ್ನೇಹಿತರೆ ನಮಸ್ಕಾರ. ಮೊನ್ನೆ ನಾನು ವಿಡಿಯೋ ಹಾಕಿದ್ದೆ, ಲಡಾಕ್ ಯಾರೆಲ್ಲ ಹೋಗ್ತೀರಾ ನನಗೆ ಕಾಲ್ ಮಾಡಿ ಅಂತ. ನಾನು ತುಂಬಾ ಜನ ಕಾಲ್ ಮಾಡಿದ್ದೀರಾ, ಎಲ್ಲ ನೀವು ಕೇಳಿದ್ದೀರಾ ಲಡಾಕ್ ಹೋಗ್ಬೇಕಾದ್ರೆ ಏನೆಲ್ಲ ತಗೊಂಡೋಗ್ಬೇಕು, ಯಾವ ತಿಂಗಳಲ್ಲಿ ಹೋಗ್ಬೇಕು ಅಂತ. ಖಂಡಿತ ಇವತ್ತು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಫಸ್ಟ್ ಟೈಮ್ ಯಾರೆಲ್ಲ ಲಡಾಕ್ ಹೋಗ್ತಾ ಇದ್ದೀರಾ, ನೀವು ಈ ಆಗಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ ಹೋದ್ರೆ ಸ್ನೇಹಿತರೆ ಸ್ನೋ ಜಾಸ್ತಿ ಇರುತ್ತೆ, ತುಂಬಾನೇ ಚಳಿ ಇರುತ್ತೆ. ನೀವು ನವೆಂಬರ್ ಡಿಸೆಂಬರ್ ಅಲ್ಲಿ ಹೋದ್ರೆ ಚಳಿ ಇರಲ್ಲ, ನಾರ್ಮಲ್ ಆಗಿರುತ್ತೆ. ಯಾಕೆಂದ್ರೆ ಫಸ್ಟ್ ಟೈಮು ನಾನು ನವೆಂಬರ್ ತಿಂಗಳಲ್ಲಿ ಹೋಗಿದ್ದೆ, ಸ್ನೋ ಜಾಸ್ತಿ ಇರಲಿಲ್ಲ, ಸ್ವಲ್ಪ ನಾರ್ಮಲ್ ಆಗಿತ್ತು. ಬಟ್ ಇವಾಗ ರೀಸೆಂಟ್ ಆಗಿ ನಾನು ಹೋಗಿ ಬಂದಿದ್ದೀನಿ, ತುಂಬಾನೇ ಕೋಲ್ಡ್ ಇರುತ್ತೆ. ಜೂನ್ ಜುಲೈಲೆಲ್ಲ ಹೋದ್ರೆ ಸಿಕ್ಕಾಪಟ್ಟೆ ಕೋಲ್ಡ್ ಇರುತ್ತೆ, ಚಳಿ ಜಾಸ್ತಿ ಇರುತ್ತೆ. ನಾನು ಯಾಕೆಂದ್ರೆ ಎರಡು ಅನುಭವನೂ ನನ್ಗೆ ತುಂಬಾ ಆಗಿದೆ. ಯಾಕೆಂದ್ರೆ ಎರಡ್ ಸಲ ಲಡಾಕ್ ಹೋಗಿದ್ನಲ್ಲ, ತುಂಬಾ ಅನುಭವನೇ ಜಾಸ್ತಿನೇ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ ಸ್ನೇಹಿತರೆ. ಫಸ್ಟ್ ಟೈಮ್ ಯಾರೆಲ್ಲ ಸ್ಪ್ಲೆಂಡರ್ ಕಡೆ ಹೋಗ್ತಾ ಇದ್ದೀರಾ, ಹಂಡ್ರೆಡ್ ಸಿ ಸಿ ಗಾಡಿ ಹೋಗೋರಿಗೆ ಮಾತ್ರ ಇದು. ನೀವು ಸ್ಪ್ಲೆಂಡರ್ ಅಲ್ಲಿ ಹೋಗಿದ್ರೆ ಸಿಂಗಲ್ ಹೋಗಿ, ಮತ್ತೆ ಇಂಜಿನ್ ಆಯಿಲ್ ಇಲ್ಲಿಂದಲೇ ತಗೊಂಡೋಗಿ, ಹೊಸ ಟೈರ್ ಹಾಕೊಳ್ಳಿ, ಹೊಸ ಚೈನ್ ಪ್ಯಾಕೆಟ್ ಹಾಕೊಳ್ಳಿ, ಮತ್ತೆ ಒಂದು ಎಕ್ಸ್ಟ್ರಾ ಒಂದು ಕ್ಲಚ್ ವೈರ್ ತಗೊಂಡೋಗಿ, ಯಾಕೆಂದ್ರೆ ತುಂಬಾನೇ ಕಾಸ್ಟ್ಲಿ ಇರುತ್ತೆ ಅಲ್ಲೆಲ್ಲನ. ಮತ್ತೆ ನೀವು ಇಲ್ಲಿಂದ ಹೋಗ್ಬೇಕಾದ್ರೆ ಒಂದ್ ಮೂರ್ ಜೊತೆ ಬಟ್ಟೆ ತಗೊಂಡೋಗಿ ಅಷ್ಟೇನೆ. ನೀವೆಲ್ಲಾದ್ರೂ ರೂಮ್ ಮಾಡ್ತಿರಲ್ಲ, ಅವನ್ನೇ ವಾಶ್ ಮಾಡಿ ಮತ್ತೆ ಹಾಕೊಳ್ಳಿ. ಮತ್ತೆ ಜರ್ಕಿನ್ನು, ಮತ್ತೆ ಶೂ, ಕೈಗೆಲ್ಲ ಸಾಕ್ಸು ಎಲ್ಲ ಪ್ರತಿಯೊಂದು ತಗೊಂಡೋಗಿ. ಯಾಕೆಂದ್ರೆ ಯಾರನ್ನು ಇವಾಗ ಆಗಸ್ಟ್ ಸೆಪ್ಟೆಂಬರ್ ಅಲ್ಲಿ ಯಾರನ್ನ ಹೋಗೋರಿದ್ರೆ ಚಳಿ ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರನ ನೀವು ಸಾಕ್ಸು ಮತ್ತೆ ಶೂ ಎಲ್ಲನ ಜರ್ಕಿನ್ ಎಲ್ಲ ಒಳ್ಳೆ ಕಾಸ್ಟ್ಲಿ ಇದು, ಜಾಸ್ತಿ ರೇಟಿಂದ ಹಾಕೊಂಡೋಗಿ. ಯಾಕೆಂದ್ರೆ ಎಷ್ಟೇ ಚಳಿ ಇದ್ರು ಕಂಟ್ರೋಲ್ ಮಾಡ್ಕೋಬಹುದು. ಮತ್ತೆ ನೀವೇನಾದ್ರೂ ನವೆಂಬರ್ ಡಿಸೆಂಬರ್ ಅಲ್ಲಿ ಹೋಗ್ತಿದ್ರೆ ಅಷ್ಟೊಂದೇ ಚಳಿ ಇರಲ್ಲ, ಅವಾಗ್ಲೂ ಸಹ ಹೋಗ್ಬೋದು. ಮತ್ತೆ ಒರಿಜಿನಲ್ ಡಾಕ್ಯುಮೆಂಟ್ಸ್ ಎಲ್ಲ ತಗೊಂಡೋಗಿ. ಗಾಡಿ ಮಾತ್ರ ಅವ್ರ ಹೆಸರಲ್ಲಿ ಇರ್ಬೇಕು ಅಂತ ಹೇಳ್ತಾರೆ, ಬಟ್ ಏನಿಲ್ಲ, ಅವ್ರ ತಂದೆ ತಾಯಿ ಹೆಸರಲ್ಲಿ ಇದ್ರು ನಡೀತೈತೆ. ಮತ್ತೆ ಅಕ್ಕ ತಂಗಿ ಅಣ್ಣ ತಮ್ಮ ಅವ್ರ ಹೆಸರಲ್ಲಿ ಇದ್ರು ನಡೆ, ಯಾಕಂದ್ರೆ ಅಲ್ಲೆಲ್ಲ ನಡೆಯಲ್ಲ ಅಂತ ಹೇಳ್ತಿದ್ರು, ನಂಗೆ ಸರಿಯಾಗಿ ಗೊತ್ತಿಲ್ಲ ಮಾಹಿತಿ. ಬಟ್ ಆದಷ್ಟು ನಿಮ್ಮ ಅಪ್ಪ ಅಮ್ಮ ಹೆಸರಲ್ಲಿ ಇರ್ಲಿ ಗಾಡಿ, ಮತ್ತೆ ನಿಮ್ಮ ಹೆಸರಲ್ಲೂ ಇರ್ಲಿ, ಇಷ್ಟಿದ್ರೆ ಹೋಗಿ ಸ್ನೇಹಿತರೆ. ಮತ್ತೆ ಬೇರೆ ಏನೋ ಹೆಸರಲ್ಲಿ ಇದ್ರೆ ಮುಂದಕ್ಕೆ ಬಿಡ್ತಾರೋ ಏನೋ ಗೊತ್ತಿಲ್ಲ, ನಂಗದು ಕರೆಕ್ಟ್ ಇನ್ಫಾರ್ಮೇಶನ್ ಗೊತ್ತಿಲ್ಲ ಸ್ನೇಹಿತರೆ. ಮತ್ತೆ ನೀವೇನ ಹೋಟ್ಲಾಗ ಊಟ ಮಾಡ್ಕೊಂಡು ಹೋಗ್ತೀನಿ ಅಂದ್ರೆ, ನೀವು ರೂಮ್ ಮಾಡ್ಕೊಂಡು ಹೋಗ್ತೀನಿ ಅಂದ್ರೆ ಆರಾಮಾಗಿ ಹೋಗಿ ಬರ್ಬೋದು. ಯಾರನ್ನು ಇವತ್ತು ದೊಡ್ಡ ಗಾಡಿ ಹೋಗೋರ್ಗೆ ಸ್ನೇಹಿತರೆ, ಯಾಕೆಂದ್ರೆ ಅವ್ರ ಮೈಲೇಜ್, ಗಾಡಿ ಮೈಲೇಜ್ ಎಷ್ಟಾಗುತ್ತೋ ಗೊತ್ತಿಲ್ಲ, ಒಂದ್ ಮೂವತ್ತು ನಲ್ವತ್ತು ಆಗ್ಬೋದು. ಇವಾಗ ಬುಲೆಟು, ಹಿಮಾಲಯನ್, ಎಕ್ಸ್ಪಲ್ಸು ಅದ್ರಲ್ಲೆಲ್ಲ ಹೋದ್ರೆ ಸುಮಾರು ಒಂದು ಪೆಟ್ರೋಲ್ಗೆ ಬೇಕಾಗುತ್ತೆ ಒಂದು ಮೂವತ್ತೈದು ನಲ್ವತ್ತು ಸಾವಿರ ರೂಪಾಯಿನ. ಸ್ಪ್ಲೆಂಡರ್ ಗಾಡಿಗೆ ಯಾರನ್ನ ಹೋಗ್ತೀನಿ ಅಂತವ್ರಿಗೆ ಸ್ನೇಹಿತರೆ ಒಂದು ಹದಿನಾಲ್ಕು ಹದಿನೈದು ಸಾವಿರ ಆಗುತ್ತೆ ಬರೀ ಲಡಾಖ್ ಮಾತ್ರ. ಹೋಗ್ತಾ ಇದ್ರಲ್ಲಿ ಆಗ್ರಾದಲ್ಲಿ ತಾಜ್ ಮಹಲ್ ನೋಡ್ಕೋಬಹುದು, ಕಾರ್ಗಿಲ್ ಎಲ್ಲ ನೋಡ್ಕೊಂಡು ಮತ್ತೆ ಇಷ್ಟು ನೋಡ್ಕೊಂಡು ನಾ ಬರ್ತೀನಿ ಅಂದ್ರೆ ಸ್ನೇಹಿತರೆ ಒಂದು ಸ್ಪ್ಲೆಂಡರ್ ಅಲ್ಲಿ ಒಂದು ಹದಿನೈದು ಸಾವಿರ ರೂಪಾಯಿ ಪೆಟ್ರೋಲ್ ಆಗುತ್ತೆ. ಎಷ್ಟೋ ಒಂದು ಒಂದು ಹತ್ತು ಸಾವಿರ ರೂಪಾಯಿ ಊಟದ್ದು, ರೂಮಿಂದು ಎಲ್ಲ ಸೇರಿದ್ರೆ ಒಂದು ಮೂವತ್ತು ಮೂವತ್ತು ಸಾವಿರ ಮೂವತ್ತೈದು ಸಾವಿರ ಆಗುತ್ತೆ ಸ್ಪ್ಲೆಂಡರ್ ಅಲ್ಲಿ ಹೋದ್ರೆ. ಅದೇ ನೀವೇನಾದ್ರೂ ಬುಲೆಟು, ಹಿಮಾಲಯನ್, ಎಕ್ಸ್ಪಲ್ಸ್ ತಗೊಂಡ್ ಹೋಗ್ತೀನಿ ಅಂದ್ರೆ ಪೆಟ್ರೋಲ್ಗೆ ಆಗುತ್ತೆ ಒಂದು ಮೂವತ್ ನಲ್ವತ್ತು ಐವತ್ತು ಸಾವಿರನೇ ಆಗುತ್ತೆ. ನಿಮ್ ಗಾಡಿ ಮೈಲೇಜ್ ಎಷ್ಟಿರುತ್ತೋ ಅದ್ರ ಮೇಲೆ ಡಿಪೆಂಡ್ ಸ್ನೇಹಿತರೆ. ರೂಮಿಂದು ಎಲ್ಲ ಒಂದು ಏಳೆಂಟು ಸಾವಿರ ಆಗುತ್ತೆ, ಮತ್ತೆ ಊಟದ್ದು ಒಂದು ಎಕ್ಸ್ಟ್ರಾ ಅದೊಂದು ಏಳೆಂಟು ಸಾವಿರ ಆಗುತ್ತೆ. ನೀವು ಊಟ ಮಾಡೋದು ಡಿಪೆಂಡು, ಅಲ್ಲಿ ಯಾವ ರೀತಿ ನೀವು ಊಟ ಮಾಡ್ತಿರೋ, ಇಲ್ಲ ಒನ್ ಟೈಮೇ ಮಾಡ್ತಿರೋ, ಎರಡು ಟೈಮೇ ಮಾಡ್ತಿರೋ, ಅದು ನಿಮಗೆ ಬಿಟ್ಟಿದ್ದು ಸ್ನೇಹಿತರೆ. ಮತ್ತೆ ಟೀ ಕಾಫಿ ಎಲ್ಲ ಸೇರಿ ಟೋಟಲ್ ಇವತ್ತು ದೊಡ್ಡ ಗಾಡಿ ಯಾರ ತಗೊಂಡೋದ್ರೆ, ಒಂದು ಬುಲೆಟ್ ಹಿಮಾಲಯನ್ ತಗೊಂಡೋದ್ರೆ ಸುಮಾರು ಏನಿಲ್ಲ ಅಂದ್ರೂ ಒಂದು ಅರವತ್ತು ಎಪ್ಪತ್ತು ಸಾವಿರ ಖಂಡಿತ ಆಗುತ್ತೆ. ಸ್ಪ್ಲೆಂಡರ್ ಹೋಗ್ತೀನಿ ಅನ್ನೋರ್ಗೆ ಖಂಡಿತ ಒಂದು ಇಪ್ಪತ್ತೈದು ಮೂವತ್ತು ಸಾವಿರದಾಗೆಲ್ಲ ಹೋಗಿ ಬರ್ಬೋದು. ನೀವು ಆದಷ್ಟು ಊಟದಲ್ಲಿ ಕಂಟ್ರೋಲ್ ಮಾಡ್ಕೊಳ್ಳಿ. ನೀವು ಜಾಸ್ತಿ ಊಟ ಮಾಡಕ್ ಹೋಗ್ಬೇಡಿ. ನೀವು ಒಬ್ಬೊಬ್ರು ಊಟ ಜಾಸ್ತಿ ಮಾಡ್ಕೊಂಡು ಹೋಗ್ತಾರೆ, ಅಲ್ಲಿ ಬಿಲ್ ಜಾಸ್ತಿ ಆಗುತ್ತೆ. ನಾರ್ಮಲ್ ಊಟ ಮಾಡ್ಕೊಂಡು ಸ್ನೇಹಿತರೆ ಹೋಗಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ನೀವು ಬಟ್ಟೆನೂ ಅಷ್ಟೇ ಆದಷ್ಟು ಲಗೇಜ್ ಕಡಿಮೆ ತಗೊಂಡೋಗಿ, ಎರಡು ಜೊತೆ ಮೂರು ಜೊತೆ ಅಷ್ಟೇ ತಗೊಂಡೋಗಿ. ಮತ್ತೆ ಶೂ ಒಂದ್ ಜೊತೆ ಚಪ್ಪಲಿ ಒಂದ್ ಜೊತೆ ಹಾಕೊಂಡೋಗಿ. ಯಾಕೆಂದ್ರೆ ಇವಾಗ ಎಲ್ಲದನ್ನ ಹೋದ್ರೆ ಶೂನೇ ಹಾಕೊಂಡು ಹೋಗೋದಿಲ್ಲ, ಒಂದ್ ಟೈಮ್ ಚಪ್ಪಲಿ ಹಾಕಬೇಕಾಗುತ್ತೆ. ಅದಕ್ಕೋಸ್ಕರನ ನೀವು ಚಪ್ಪಲಿ ಮತ್ತೆ ಶೂನ ಎರಡೂ ಹಾಕೊಂಡೋಗಿ. ಮತ್ತೆ ಅಮೌಂಟ್ ಒಂದ್ ಸ್ವಲ್ಪ ಜಾಸ್ತಿ ಇಟ್ಕೊಂಡು ಹೋಗಿ, ಕ್ಯಾಶ್ ಇಟ್ಕೊಂಡು ಹೋಗಿ. ಫೋನ್ ಪೇ ಎಲ್ಲ ಯೂಸ್ ಮಾಡಬೇಡಿ ಅಲ್ಲಿ. ಯಾಕೆಂದ್ರೆ ಫೋನ್ ಪೇ ಯೂಸ್ ಮಾಡಕ್ ಹೋದ್ರೆ ಅಲ್ಲಿ ಎಲ್ಲಾದ್ರೂ ನೀವು ಮಾಡಕ್ ಹೋಗ್ತೀರಾ ಅಂದ್ಕೊಳ್ಳಿ, ಇವಾಗ ಎಷ್ಟೋ ದುಡ್ಡು ಬೇಕಾಗುತ್ತೆ. ಅವರೇ ಒಂದ್ ಸಾವಿರ ನೂರು ಇನ್ನೂರು ರೂಪಾಯಿ ಕೇಳ್ತಾರೆ. ಸಾವಿರ ರೂಪಾಯಿ ಫೋನ್ ಪೇ ಮಾಡಿದ್ರೆ ಇನ್ನೂರು ರೂಪಾಯಿ ಎಕ್ಸ್ಟ್ರಾ ಕೊಡಿ ಅಂತಾರೆ. ಅದಕ್ಕೋಸ್ಕರ ಕ್ಯಾಶ್ ಇಟ್ಕೊಂಡೋಗಿ. ಕ್ಯಾಶು ಮತ್ತೆ ಒರಿಜಿನಲ್ ಡಾಕ್ಯುಮೆಂಟ್ಸ್ ಎಲ್ಲ ಅದೆಲ್ಲ ಒಂದ್ ಬ್ಯಾಗಲ್ಲಿ ನೀಟಾಗಿ ಇಟ್ಕೊಳ್ಳಿ ಸ್ನೇಹಿತರೆ, ಸೇಫ್ಟಿಯಾಗಿ, ಅದೇ ಇರೋದು ಮೇನು. ಮತ್ತೆ ಪೆಟ್ರೋಲು ಇವಾಗ ಸ್ಪೆಂಡರ್ ಕಡೆ ಹೋಗೋರು ಏನಿಲ್ಲ, ಫುಲ್ ಟ್ಯಾಂಕ್ ಮಾಡ್ಸಿದ್ರೆ ಒಂದು ನಾನ್ನೂರ ಐನೂರು ಕಿಲೋಮೀಟರ್ ಹೋಗ್ಬೋದು. ಬಟ್ ದೊಡ್ಡ ಕಡೆಗೆ ಹೋಗೋರು ಅಲ್ಲಲ್ಲೇ ನೀವು ಸ್ಟಾಕ್ ಮಾಡ್ಕೊಂಡು ಹೋಗಿ. ಏ ಇನ್ನೂ ಅರ್ಧ ಟ್ಯಾಂಕ್ ಐತಲ್ಲ ಅಂತಲ್ಲ, ನೀವು ಅರ್ಧ ಟ್ಯಾಂಕ್ ಎಲ್ಲಿರ್ತಾ ಮತ್ತೆ ಫುಲ್ ಮಾಡ್ಕೊಂಡು ಹೋಗಿ ಹೋಯ್ತಾ ಇರಿ. ಲಾಸ್ಟ್ ಅಲ್ಲಿ ಮಾತ್ರ ನೀವು ಎಂಡಲ್ಲಿ ದೊಡ್ಡ ಗಾಡಿ ತಗೊಂಡವ್ರಿಗೆ ಒಂದು ಐದು ಲೀಟರ್ can ತಗೊಂಡೋಗ್ರಿ. ಯಾಕಂದ್ರೆ ಪೆಟ್ರೋಲ್ ಅಲ್ಲಿ ತುಂಬಾನೇ, ಯಾಕಂದ್ರೆ ನಿಮ್ ಮೈಲೇಜ್ ಬರಲ್ವಲ್ಲ, ಪೆಟ್ರೋಲ್ ಬೇಕೇ ಬೇಕಾಗುತ್ತಲ್ಲ. ಮೇಲ್ಗಡೆ ಪೆಟ್ರೋಲ್ ಬಂಕ್ ಇರಲ್ಲ ಲೇ ಅಲ್ಲಿ ಕಂಟ್ರಿ, ಯಾಕಂದ್ರೆ ಲೇ ಲಾಸ್ಟ್ ಪೆಟ್ರೋಲ್ ಬಂಕು, ಅಲ್ಲಿ ಒಂದು ಐದು ಲೀಟರ್ can ತಗೊಳ್ಳಿ. ಅಲ್ಲಿಂದ ನೀವು ಸ್ಟಾಕ್ ಮಾಡ್ಕೊಂಡು ಬೇಕಾದ್ರೆ ನೀವು ಹೋಗಿ. ಯಾಕಂದ್ರೆ ಮೇಲ್ಗಡೆ ಎಲ್ಲ ನೀವು ಪೆಟ್ರೋಲ್ ಸಿಗೋದಿಲ್ಲ. ಸ್ಪೆಂಡರ್ಗೆ ಏನಿಲ್ಲ, ಫುಲ್ ಟ್ಯಾಂಕ್ ಮಾಡ್ಸಿದ್ರೆ ಸಾಕು, ಅದು ಹೋಗಿ ಬರ್ಬೋದು. ಮತ್ತೆ ಸ್ನೇಹಿತರೆ, ಇನ್ನೂ ಏನಾನ ನೀವು ಡೌಟ್ಸ್ ಇದ್ರೆ ನಾನೊಂದು ಗ್ರೂಪ್ ಮಾಡಿದ್ದೀನಿ, ಆ ಗ್ರೂಪಲ್ಲಿ ಖಂಡಿತ ಕ್ವಶನ್ ಕೇಳ್ಬೋದು. ಯಾಕಂದ್ರೆ ಇವಾಗ ರೀಸೆಂಟ್ ಹೋಗೋರು ಇದ್ದಾರೆ, ನೆಕ್ಸ್ಟ್ ತಿಂಗಳು ಹೋಗೋರು ಇದ್ದಾರೆ, ಸುಮಾರು ಎಲ್ಲ ಒಂದು ನಲ್ವತ್ತೈವತ್ತು ಜನ ಇದ್ದೀರಾ ಗ್ರೂಪಲ್ಲಿ. ಬಟ್ ಎಲ್ಲರೂ ಲಡಾಕ್ ಹೋಗೋರೇನೆ. ಲಡಾಕ್ ಯಾವ ತಿಂಗಳಲ್ಲಿ ಹೋಗ್ಬೇಕು ಅಂತ ತುಂಬಾ ಜನ ಕೇಳ್ತಿದ್ದೀರಾ. ಆಗಸ್ಟ್ ಸೆಪ್ಟೆಂಬರ್ ಹೋದ್ರೆ ತುಂಬಾನೇ ಚಳಿ ಇರುತ್ತೆ, ಕೋಲ್ಡ್ ಜಾಸ್ತಿ ಇರುತ್ತೆ, ಸ್ನೋ ಎಲ್ಲ ರೋಡ್ ತುಂಬಾ ಇರುತ್ತೆ, ಗಾಡಿ ಓಡಿಸೋದು ತುಂಬಾ ಕಷ್ಟ ಆಗುತ್ತೆ. ನೀವು ಚಳಿನ ಕಂಟ್ರೋಲ್ ಮಾಡ್ಕೊಂತೀನಿ, ಗಾಡಿ ಓಡಿಸ್ತೀನಿ ಅಮ್ಮಂಗಿದ್ರೆ ನೀವು ಆಗಸ್ಟ್ ಸೆಪ್ಟೆಂಬರ್ ಅಲ್ಲಿ ಹೋಗ್ಬೋದು. ಇಲ್ಲ ನನ್ನ ಕೈಲಿ ಚಳಿ ಕಂಟ್ರೋಲ್ ಮಾಡ್ಕೊಳಕ್ ಆಗೋದಿಲ್ಲ ಅಂದ್ರೆ ನವೆಂಬರ್ ಡಿಸೆಂಬರ್ ಹೋಗಿ ಸ್ನೇಹಿತರೆ. ಇಷ್ಟ ಹೇಳಕ್ ಇಷ್ಟಪಡ್ತೀನಿ. ದೊಡ್ಡ ಗಾಡಿಗೆ ಹೋಗೋರಿಗೆ ಸುಮಾರು ಒಂದು ಅರವತ್ತು ಎಪ್ಪತ್ತು ಸಾವಿರ ಖರ್ಚಾಗ್ಬೋದು. ಮತ್ತೆ ಚಿಕ್ಕ ಗಾಡಿಗೆ ಹೋಗೋರಿಗೆ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ಖರ್ಚಾಗುತ್ತೆ ಸ್ನೇಹಿತರೆ. ಈ ಗ್ರೂಪ್ ಅಲ್ಲಿ ಯಾರ್ಯಾರು ಇದ್ದೀರಾ ನೀವೇ ಡಿಸೈಡ್ ಮಾಡ್ಕೊಳ್ಳಿ. ಸ್ಪೆಂಡರ್ ಕಡೆಗೆ ಹೋಗೋರು ಒಂದು ಗ್ರೂಪ್ ಮಾಡ್ಕೊಳ್ಳಿ, ದೊಡ್ಡ ಕಡೆಗೆ ಹೋಗೋರು ಒಂದು ಗ್ರೂಪ್ ಮಾಡ್ಕೊಂಡು ಈ ರೀತಿ ಹೋಗಿ ಬನ್ನಿ ಸ್ನೇಹಿತರೆ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಕೊನೆಯಲ್ಲಿ ವಿಡಿಯೋ ವಿಡಿಯೋ ಶೇರ್ ಮಾಡಿ ಸ್ನೇಹಿತರೆ. ಓಕೆ, ಎಲ್ಲರಿಗೂ ಧನ್ಯವಾದಗಳು.